ಒಳ್ಳೆ ಮಲ್ಲಿಗೆ ಇಡ್ಲಿ ತಿಂದ್ಬಿಟ್ಟು ಒಂದಷ್ಟು ಬಿರಿಯಾನಿ ತಿಂದ್ಬಿಟ್ಟು ಚಿಕನ್ ತಿಂದ್ಬಿಟ್ಟು. ಇದು ನಯನ ಕೊಡಿಸಿದ್ದು ನಮ್ಮ ಆ್ಯನಿವರ್ಸರಿಗೆ.
Hello, welcome back to my YouTube channel Ranjitha Raghu vlogs Kannada. ಹೇಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಕೆಲಸ ಇವಾಗ ನಾನು ಬಟ್ಟೆ ಒಣಗಾಕೋದ್ರಿಂದ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಏನಮ್ಮು?
ಬಿಸಿಲು ಕಂಡ್ಬಿಡೋಕ್ಕಾಗ್ತಿಲ್ಲ.
ಎಷ್ಟು ಬಿಸಿಲು ಇವಾಗ? ನಮ್ಮ ಒಂದು ಗಂಟೆನಾ ಹನ್ನೆರಡು ಗಂಟೆನಾ ಮಧ್ಯಾಹ್ನ?
ಏ ಬೆಳಿಗ್ಗೆ ಏಳು ಗಂಟೆ.
ಹ್ಞೂ.
ನಿದ್ದೆ ಬರ್ತಿದೆ. ಯಾರು ನಾಲ್ಕೂವರೆಗೆ ಎದ್ಬಿಟ್ನಾ.
ಹ್ಞೂ, ಯಾಕೆದ್ದೆ?
ಬೆಳಗ್ಗೆನೆ ಒಂಚೂರು ಕೆಲಸ ಇತ್ತು, ಅದಕ್ಕೆ ವರ್ಕ್ ಇತ್ತು ಅಂತ ಎದ್ಬಿಟ್ಟೆ.
ಹ್ಞೂ. ಹ್ಞೂ.
ಈಗ ನಿದ್ದೆ ಎಳಿತಾ ಇದೆ.
ಮಲ್ಕೊಳತ್ತಾನೆ.
ಒಳ್ಳೆ ಮಲ್ಲಿಗೆ ಇಡ್ಲಿ ತಿಂದ್ಬಿಟ್ಟು ಒಂದಷ್ಟು ಬಿರಿಯಾನಿ ತಿಂದ್ಬಿಟ್ಟು ಚಿಕನ್ ತಿಂದ್ಬಿಟ್ಟು ಮಲ್ಕೊಂಬಿಡ್ತೀನಿ.
ಮನೇಲಿ ಮಾಡಿರೋ ಪುಳಿಯೋಗರೆ ಯಾರು ತಿಂತಾರೆ?
ಪುಳಿಯೋಗರೆ ನಾನು ಕೇಳ್ದು ಮಾಡ್ದೆ ನೀನು.
ಹೌದಾ? ಮತ್ತೆ ನೆನ್ನೆ ಪುಳಿಯೋಗರೆ ಪ್ಯಾಕ್ ನನ್ಗೆ ಕೊಟ್ಟಿದ್ಯಾರು? ನಿನ್ ನೀನು ಕೇಳ್ಬಿಟ್ಟು ನಿನ್ನ ಕೈಲೇ ತಾನೇ ತರಿಸಿದ್ ನಾನು.
ಪುಳಿಯೋಗರೆ ಎಲ್ಲ ಏನಿದ್ರು ಗುರುವಾರ, ಸೋಮವಾರ, ಶನಿವಾರ ಮಾತ್ರ ತಿನ್ನಬೇಕು.
ಈಗ ಮಾಡಿರೋದನ್ನ ಖಾಲಿ ಮಾಡಿಬಿಟ್ಟು ಜೊತೆಗೆ ನೀನು ಮಲ್ಲಿಗೆ ಇಡ್ಲಿನೂ ನೀನು ಖಾಲಿ ಮಾಡು, ಪರವಾಗಿಲ್ಲ.
ಓಕೆ, ಬಾಯ್.
ಏನು ಹೇಳಿದ್ ನೀನು?
ಒಂದು ಆರು ಹೂವು ಬಿಡ್ತಾ ಇದೆ.
ಏನಿದು?
ಸೌತೆಕಾಯಿ ಗಿಡ.
ಮತ್ತು ಅದು ಕುಂಬಳಕಾಯಿ ಅಂದೆ?
ಇಲ್ಲ, ಸೌತೆಕಾಯಿ ಗಿಡ.
ಏ.
ಸೌತೆಕಾಯಿ ಗಿಡ ಇದು.
ಅವತ್ತು ನಾನು ಕೇಳಿದ್ದಕ್ಕೆ ನೀನೇನಂದೆ ಹೇಳು?
ಸೌತೆಕಾಯಿ.
ಅಲ್ಲ ಅಮ್ಮ, ಕುಂಬಳಕಾಯಿ ಬೆಳೀತಾ ಇದ್ದೀನಿ ಅಂತ ತಾನೇ ನೀನು ಅಂದಿದ್ದು.
ಇಲ್ಲ, ಸೌತೆಕಾಯಿ ಇದೆ, ಸೌತೆಕಾಯಿ. ಏನಕ್ಕೆ ಹಂಗೆ ಮಾಡ್ತವೆ ಅಂತ ಗೊತ್ತಿಲ್ಲ ಇವು.
ನೋಡು, ಇಲ್ಲಿರೋ ಕಲ್ಲೆಲ್ಲನೂ ತಗೊಂಡೋಗಿ ಇಲ್ಲೆಲ್ಲ ಶಿಫ್ಟ್ ಮಾಡಿದೆ ಕಲ್ಲೆಲ್ಲನೂ.
ಆ ಮೂಲೆಯಲ್ಲಿ ಹಾಕಿದ್ದೆ.
ಏನಕ್ಕೆ ಹಂಗೆ ಮಾಡುತ್ತೆ?
ಗೊತ್ತಿಲ್ಲಪ್ಪ.
ಆದರೂ ಎಷ್ಟು ಖಾಲಿ ಮಾಡಿದೆ ನೋಡಮ್ಮು, ಎಷ್ಟಿತ್ತು ಕಲ್ಲು ಇಲ್ಲಿ.
ಹೌದು.
ಆಮೇಲೆ ಇಲ್ಲೊಂದು ಸ್ವಲ್ಪ ಜನ.
ಇದರೆಲ್ಲ ಗಪೀಸ್ ಮರಿಗಳು ಮತ್ತು ಮೌಲಿಶ್ ಫಿಶ್ಶು ಮರಿ ಹಾಕಿರೋದು. ನಾನು ಸಪ್ರೇಟ್ ಮಾಡಿ ಬಿಟ್ಟಿರ್ತೀನಿ.
ದೀಪಿಕಂಗೆ ಕೊಟ್ಟಿಲ್ವಾ ನೀನು? ಅವಳು ಕೇಳ್ತಾ ಇದ್ಲಲ್ಲ.
ಅಯ್ಯೋ, ಅವಳು ಕೊಟ್ಟಾಗೆಲ್ಲ ಮನೇಲಿ ಸತ್ತೋಗ್ಬಿಟ್ಟಿದ್ದಾವೆ ಈ ಅದಕ್ಕೆ ಯಾವುದು ಕೊಡಲ್ಲ ಈಗ.
ಅವಳೇನಾದರೂ ಈ ವ್ಲಾಗ್ ನೋಡಿದ್ರೆ ನಿನ್ಗೆ ಆಮೇಲೆ ಫೋನ್ ಮಾಡಿ ಬೈತಾಳೆ ನೋಡು.
ಹ್ಞೂ.
ಆಮೇಲೆ
ಝೀ ಅದು ಟೆಟ್ರಾನೋ ಝೀಬ್ರಾನೋ ಗೊತ್ತಿಲ್ಲ ನನಗೂ.
ಇನ್ನೊಂದೆರಡು ಫಿಶ್, ಮೂರು ನಾಲ್ಕೇನೋ ಇದೆ ಇಲ್ಲಿ. ನನಗಂತೂ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ.
ಅಪ್ಪ ಅಮ್ಮದಿರು ಇಲ್ಲಿ ಮರಿ ಹಾಕೋರಲ್ಲ, ಅವ್ರ ಅಪ್ಪ ಅಮ್ಮದಿರು ಇವರೆಲ್ಲ ಗಪ್ಪೀಸ್.
ಲಾಸ್ಟಲ್ಲಿ ಇಲ್ಲೊಂದು ಬಂಚಿದ್ದಾರೆ. ನನ್ನ ಫೋಟೋ ನೋಡು. ನಾಯಿ ಮರಿಯಲ್ಲಿ ಯಾವುದೋ ನಾಯಿ ಮರಿ ತಂದಿದ್ದಲ್ಲ, ಏನಾಯ್ತು ನೀನು ನಾಯಿ ಮರಿ?
ನನ್ನ ಕಾರಲ್ಲಿದೆ. ನನ್ನ ಕಾರ್ ಕಾರಲ್ಲಿದೆ.
ಹ್ಞೂ, ಯಾಕೆ ಕಾರಲ್ಲಿ ಇಟ್ಟಿದ್ಯಾ?
ಅಲ್ಲೇ ಇರಲಿ ಅಂತ, ನಮ್ಮ ಮನೇಲಿ ಒಂದು ಬೆಕ್ಕಿದೆಯಲ್ಲ ಸಾಕು.
ಬೆಕ್ಕು. ಏನಿದು?
ಆಪಲು.
ಎಲ್ಲಿಂದ ತಗೊಂಡು ಬಂದೆ?
ಕಾರಲ್ಲಿತ್ತು.
ಹ್ಞೂ, ತಂದ್ಯಾ ನಿನ್ನ ಮಲ್ಲಿಗೆ ಇಡ್ಲಿ?
ಹ್ಞೂ, ಮಲ್ಲಿಗೆ ಇಡ್ಲಿ ತಂದೆ.
ಹ್ಞೂ.
ತಗೋ ನೀನು ಮಲ್ಲಿಗೆ ಇಡ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಬಸ್ರಿ ಬೈಕೆ ಥರ ಬೈಸ್ಕೊಂಡಿದ್ಯಲ್ಲ,
ಆ್ಯಕ್ಚುಲಿ ಏನು ಗೊತ್ತಾ, ನಿನ್ನೆ ಗುರುವಾರ ನಾನು ತಿನ್ನಲ್ಲ.
ಗೊತ್ತಿಲ್ಲ.
ಸೊ ಇವತ್ತು ಶುಕ್ರವಾರ, ಹೇಗಿದ್ರು ನಾನು ಇವತ್ತೆಲ್ಲೂ ದೇವಸ್ಥಾನಕ್ಕೆ ಹೋಗಲ್ಲ, ಅದಕ್ಕೆ ಮನೆಯಲ್ಲೇ ರೆಸ್ಟ್ ಮಾಡೋದಲ್ವಾ, ಏನೂ ಕೆಲಸನೂ ಇರಲಿಲ್ವಲ್ಲ, ಅದಕ್ಕೆ ಒಳ್ಳೆ ಮಲ್ಲಿಗೆ ಇಡ್ಲಿ ಬಿರಿಯಾನಿ ತರೋಣ ಅಂದ್ಕೊಂಡೆ. ನಮ್ಮ ಹೆಂಗಸರು ಪುಳಿಯೋಗರೆ ಮಾಡಿದ್ದಾರೆ, ಬೈತಾರೆ ಅಂದ್ಬಿಟ್ಟು ತರಲಿಲ್ಲ.
ಎಸ್, ನಾನಂತೂ ಮಾಡಿದ್ದಲ್ಲ, ಬಟ್ ತಿನ್
ಆಮೇಲೆ ಈ ಶರ್ಟು ಚೆನ್ನಾಗಿದೆಯಾ ನೋಡಿ, ಚೆನ್ನಾಗಿದೆಯಾ? ಇದು ನಯನ ಕೊಡಿಸಿದ್ದು ನಮ್ಮ ಆ್ಯನಿವರ್ಸರಿಗೆ.
ಕಮೆಂಟ್ ಮಾಡ್ತಾರೆ ಚೆನ್ನಾಗಿದೆಯಾ, ಹೆಂಗೆ ಕಾಣಿಸ್ತಾ ಇದೆ.
ಚೆನ್ನಾಗಿದೆ ಶರ್ಟು.
ಸುಷ್ಮಾ ಕೊಟ್ಟಿದ್ದು,
ಅದು ಇನ್ನೊಂದ್ಸರಿ ಪ್ರೋಗ್ರಾಮ್ಗೆ ಹಾಕೊಂತೀನಿ.
ಸುಷ್ಮಾನೂ ಕೊಟ್ಟಿದ್ದಾರೆ, ನಯನನೂ ಕೊಟ್ಟಿದ್ದಾರೆ.
ಹಾಂ, ಮನೆಯಿಂದ ಕಂಟಿನ್ಯೂ ಆಗ್ತಿರೋ ವಿಡಿಯೋ ಎಲ್ಲಿಗೆ ಅಂತ ಹೇಳಿದ್ರೆ,
ನೀನು ಮಲ್ಲಿಗೆ ಇಡ್ಲಿ ತಿಂದಾದ್ಮೇಲೆ
ಹಾಂ ಮಲ್ಲಿಗೆ ಇಡ್ಲಿ ತಿಂದು ಮೆಲ್ಲಗೆ ಮಲ್ಕೊಬಿಟ್ಟಿದ್ದೆ. ಸೊ ಇಮ್ಮಿಡಿಯೇಟಾಗೆ ಎದ್ದೆ. ಯಾಕೆ ಅಂತ ಹೇಳಿದ್ರೆ, ಮಾಗಡಿ ಹತ್ರ ದೋಣ್ಕುಪ್ಪೆ ಅಂತ ಒಂದು ಊರಿದೆ, ಅಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ. ಸೊ ಅವ್ರು ಸ್ವಲ್ಪ ಹುಷಾರಿರಲಿಲ್ಲ, ಅಡ್ಮಿಟ್ ಆಗಿದ್ರು. ಬೆಂಗಳೂರಲ್ಲಿ ನಾವು ನೋಡೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಶೂಟಿಂಗ್ ಒತ್ತಡ, ಕೆಲಸದ ಒತ್ತಡದಿಂದ ಹೋಗೋಕ್ಕಾಗಿರಲಿಲ್ಲ. ಸೊ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು, ನಾವು ಕೆಲವು ವೀಡಿಯೋಸ್ಗಳಲ್ಲಿ ಅವ್ರನ್ನ ತೋರಿಸಿದ್ದೀವಿ.
ಹಸು ಸಾಕಿದೆಲ್ಲ ನೋಡು.
ಹಾಂ,
ಅಂದರೆ ಅವ್ರಿಗೆ ಕಿಡ್ನಿ ಸ್ಟೋನ್ ಇತ್ತು, ಆಪ್ರೇಷನ್ ಆಗಿತ್ತು, ಲೇಸರ್ ಟ್ರೀಟ್ಮೆಂಟು. ಅದಕ್ಕೆ ಒಂದೇ ದಿನದಲ್ಲಿ ಬೇಗ ಆಪ್ರೇಷನ್ ಮಾಡಿ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಇವಾಗ ಅವ್ರನ್ನ ನೋಡೋಣ ಅಂತ ಮಾಗಡಿಗೆ ಹೋಗ್ತಾ ಇದ್ದೀವಿ.
ಮಾಗಡಿಗೆ ಹೋಗ್ತಾ ಇದ್ದೀವಿ. ಮಾಗಡಿಯಿಂದ ಹುಲಿದುರ್ಗ ರೂಟಲ್ಲಿ ದೋಣ್ಕುಪ್ಪೆ ಅಂತ ಬರುತ್ತೆ ಒಂದು ಊರು, ಅಗಲಕೋಟೆ ಏನು ಫಸ್ಟ್. ಯಾರಿಗಾರು ಗೊತ್ತಿರೋ ಕಮೆಂಟ್ ಹಾಕಿ, ಅವ್ರವರು ತುಂಬ ಜನ ಇರ್ತೀರ ನನಗೆ ಗೊತ್ತು. ಸೊ ಹೋಗ್ತಾ ಇದ್ದೀವಿ ಈಗ. ಆ್ಯಕ್ಚುಲಿ ಮಾಗಡಿ ರೋಡ್ ಇವಾಗ ತುಂಬ ಚೆನ್ನಾಗಿ ರೆಡಿ ಮಾಡ್ತಿದ್ದಾರೆ. ಒಂದು ಸ್ವಲ್ಪ ಅಲ್ಲಲ್ಲಲ್ಲಲ್ಲಲ್ಲೇ ಪ್ಯಾಚ್ ವರ್ಕ್ ನಡೀತಿದೆ. ಬಟ್ ಆದರೆ ಇವಾಗ ನಾನು ಚಿಕ್ಕ ವಯಸ್ಸಲ್ಲಿ ಇದೇ ರೋಡಲ್ಲೇ ಓಡಾಡ್ತಿದ್ದಿದ್ದು ಬಸ್ಸಲ್ಲೆಲ್ಲ. ಅವಾಗ ತುಂಬ ಚಿಕ್ಕ ರೋಡು, ಸಖತ್ ಚಿಕ್ಕ ರೋಡು. ಯಾಕೆ ಅಂದರೆ ಒಂದು ಬಸ್ ಪಾಸ್ ಆದರೆ ಇನ್ನೊಂದು ಬಸ್ಗೆ ಗ್ಯಾಪ್ ಸಿಗ್ತಾ ಇರಲಿಲ್ಲ, ಅಷ್ಟು ಚಿಕ್ಕ ರೋಡು. ಈಗ ತುಂಬ ಚೆನ್ನಾಗಿದೆ. ಅಂದರೆ ಹಳೆ ಮೈಸೂರು ರೋಡ್ ಥರ ದೊಡ್ಡದಾಗಿದೆ. ನಮ್ಮ ಮೈಸೂರು ರೋಡ್ ಇತ್ತಲ್ಲ ಅಷ್ಟೇ ದೊಡ್ಡದಾಗಿದೆ ಇವಾಗ ರೋಡು. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಒನ್ ಅವರ್ಗೆಲ್ಲ ರೀಚ್ ಆಗ್ಬಿಡ್ಬೋದು. ಇದು ನಮ್ಮ ದೊಡ್ಡಮ್ಮವ್ರ ಮನೆ. ಆ್ಯಕ್ಚುಲಿ ಇಲ್ಲಿ ಫಸ್ಟು ಒಲೆ ಇತ್ತು, ಅಡುಗೆ ಮಾಡಿಕೊಡ್ತಾಯಿದ್ರು ನಮಗೆಲ್ಲ. ಈಗ ಸ್ವಲ್ಪ ಅಪ್ಡೇಟ್ ಆಗಿಬಿಟ್ಟು ಗ್ಯಾಸು ಸಿಲಿಂಡ್ರೆಲ್ಲ ಬಂದ್ಬಿಟ್ಟಿದೆ. ನನಗೆ ಒಲೆ ಊಟನೇ ಇಷ್ಟ. ಅದು ಬಿಟ್ಟರೆ ಇನ್ನು ಮಡಕೆಗಳೆಲ್ಲ ಹಿಂಗೆ ಜೋಡಿಸಿದ್ದಾರೆ ನೋಡಿ, ಎಷ್ಟು ಚೆಂದ ಇದೆ.
ನಿಮ್ಮ ನಂಬರು ಇರ್ಲಿಲ್ವಲ್ಲ ನನ್ನ ಹತ್ರ, ಅವ್ರ ಫೋನ್ ತೆಗ್ದಿಲ್ಲ. ಮತ್ತು ಲಾಸ್ಟ್ ಟೈಮ್ ಬಂದಾಗ
ಅವರು ಶುಂಠಿ ಬೆಳೀತಾರೆ, ಶುಂಠಿನೆಲ್ಲ ಕಿತ್ತು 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 ಗುಡ್ಡೆ ಹಾಕಿದ್ದಾರೆ ಇಲ್ಲಿ. ಸೊ ಮಾಡಿದ್ರೇ ಚೆನ್ನಾಗಿರುತ್ತೆ.
ಅರ್ಜೆಂಟ್ ಅರ್ಜೆಂಟ್
ಎಲ್ಲ ಮಡಕೆ ಹೋಗಿ ಕುಕ್ಕರ್ ಬಂದ್ಬಿಡ್ತು.
ಸಾರದ್ದು ಅಲಬಲ ಮಾಡ್ತೆ ಹಂಗೆ ಮಡಿಕೊಂಡಿದ್ದು ಅವಾಗೆಲ್ಲ.
ಹಾಂ,
ಇಲ್ಲಿ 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 ಇಲ್ಲಿ.
ಅಂತೆ ನೋಡಪ್ಪ, ಅಂತೆ ಮಡಿಕೊಂಡಿದ್ದು.
ಓ ಓ ಕರೆಕ್ಟು. ಏನಮ್ಮು?
ಒಂಥರ ನಿಜವಾಗ್ಲೂ ಹಳ್ಳಿ ಜೀವನ ಸೂಪರಪ್ಪ ಅನ್ಸ್ಬಿಡುತ್ತೆ ನನಗೆ. ಒಂದು ಎರಡು ಮೂರು ದಿವಸ ಇಲ್ಲೇ ಇದ್ಬಿಡೋಣ ಅನ್ನೋ ಫೀಲು, ಯಾಕಂದರೆ ನೆಮ್ಮದಿಯಾಗಿ.
ಏನು ಗೊತ್ತಾ, ಒಂಥರ ತಣ್ಣಗಿದೆ, ಯಾವ ಗಿಜಿ ಗಿಜಿ ಇಲ್ಲ, ಏನೂ ಇಲ್ಲ. ಈಗ ಊಟ ಮುಗಿಸಿ ಆಮೇಲೆ ಅಂಕಲ್ ಆಲ್ ಅವಾಗಲೇ ಶುಂಠಿ ಕೀಳಕ್ಕೆ ಹೋಗಿದ್ದಾರೆ.
ತೋಟ ಕರ್ಕೊಂಡು ಹೋಗ್ತೀನಿ ಆಲ್ರೆಡಿ.
ನೀವು ಹೋಗಿರಿ, ನಾವು ಊಟ ಮಾಡ್ಕೊಂಡು ಬರ್ತೀವಿ ಅಂತ ಕಾಯ್ತಾ ಇದ್ದೀವಿ. ಊಟ ಮಾಡ್ಕೊಂಡು ನಾವು ಹೋಗೋದೆ.
ಹ್ಞೂ,
ವಾಸನೆ ಹತ್ಕೊಂಡ್ಬಿಟ್ಟದೆ, ಹುಚ್ಚಿಬಿಟ್ಟದೆ. ಹಸು ಹಾಲು ಕೊಡ್ತಾ ಇಲ್ಲ ನನ್ನ ಮಗಂದದು. ಇದು ಎಲ್ಲರೂ ಕುಡಿತದ ಹಾಲು ಜಾಸ್ತಿ ಅಲ್ಲ ಅಮ್ಮಂತವ ಉಚ್ಕೋತದ.
ಹಾಂ, ಎಷ್ಟು ತಿಂಗಳು ಅಮ್ಮ ಇದಕ್ಕೀಗ?
ಏ ಒಂದು ವಾರನೂ ಆಗಿಲ್ಲ ಕಣಲ್ಲ.
ಅಷ್ಟೇ,
ಭಾನುವಾರ ಹೊಟ್ಟೆ ನೋವು ಬಂದು ಸಾಯ್ತಾ ಇದೀನಿ.
ಒಂದೇ ವಾರನಾ? ಆದರೂ ಇಷ್ಟೊಂದು ಹೊಟ್ಟೆಲಿರುತ್ತಲ್ಲ, ಅದ್ರ ಹೊಟ್ಟೆ ಅಂತ ಚಿಕನ್ ಆಗಿರೋ ಅವಾಗಲೇ ತಿಂದು ಒಂದು ಸಾಕು ಸಾಕು ಹಾಕ್ಸ್ಕೊತೀನಿ.
ಒಳ್ಳೆ ಟೊಮೊಟೊ ಸಾರು ಗಮ್ಮಂತೈತೆ.
ಇದು ಇಲ್ಲ ಮನೆ ಏನು ಮಾಡಿ ಇದಿಲ್ಲ ಹುಡುಗಿ ಏನಾದ್ರೆ ಹಪ್ಪಳನೂ ಇಲ್ಲ ಅವನು ಸಾಕು ಹಾಕ್ಲ.
ಓ ಬಿಸಿ ಬಿಸಿ ಸಾಕು, ಕೈ ಸುಟ್ಟೋಯ್ತು.
ಎಷ್ಟೊಂದು ಹೂವು ಬಿಡಿಸಿ ಅದನ್ನೆಲ್ಲ ಆವಾಗಲೇ ಕಟ್ಟು ರೆಡಿ ಮಾಡಿ ಇಟ್ಟವ್ರೆ. ಇದೆಲ್ಲ ಈಗ ಕೆ ಆರ್ ಮಾರ್ಕೆಟ್ಗಲ್ವಾ ಅಮ್ಮ, ಬೆಂಗಳೂರಿಗೆ? ಮತ್ತೆ
ಆ್ಯಕ್ಚುಲಿ ಕೆ ಆರ್ ಮಾರ್ಕೆಟಲ್ಲಿ ಜಾಸ್ತಿ ಇದೆ ರೇಟು ಮಟನ್ ಹೂವಕ್ಕೆ. ನಾನೇ ತೊಗೊಂಬರ್ತೀನಿ ಗುರುವಾರ ಹೂವಕ್ಕೆ. ಇನ್ನೂರು ರೂಪಾಯಿ ಇದೆ, ಏನು ಕೆ ಜಿಗೆ ನೂರೈವತ್ತು ರೂಪಾಯಿ ಇರುತ್ತೆ. ಬಟ್ ಇಲ್ಲಿ ಇವ್ರಿಗೆ ಬಿಡಿ ಹೂವು ಬರೀ ಅರವತ್ತು ರೂಪಾಯಿಗೆ ತೊಗೊತಾರಂತೆ. ಮಾರ್ಕೆಟಲ್ಲಿ ತೊಗೊಂಡೋದ್ರೆ ತೊಗೊಳೋದೇ ಅರವತ್ತು ರೂಪಾಯಿಗಂತೆ.
ಕೆ ಜಿ ಕಣೆ ಮಾರ್ಕೆಟಲ್ಲಿ ಅರವತ್ತು ರೂಪಾಯಿ ಹೇಳಿದ್ರಂತೆ ಕೆ ಜಿನ ಸೇರ್ಕೆ ಹೋಗಿ ಕೇಳಿದ್ಕೆ.
ಹ್ಞೂ, ಕೆ ಜಿಗೆ ಅರವತ್ತು ರೂಪಾಯಿ ಅಂತ ಹೇಳ್ತಾರಂತೆ.
ಈಗ ಅದು ನೂರ ಆಯ್ತದ, ನೂರೈವತ್ತು ಆಯ್ತದ, ಇನ್ನೂರು ಆಯ್ತದ ಹೇಳೋಕ್ಕಲ್ಲ.
ಹೇಳೋಕ್ಕಾಗಲ್ಲ, ಯಾಕಂದರೆ ಕುಚ್ಚು ಇವ್ರು ಮಾಡ್ದಂಗೆ ಆಗತ್ತೆ ನೋಡಿ.
ಹಾಂ, ರೈಟ್ ರೈಟ್ ಇದ್ದಂಗೆ.
ಒಂದು ಕುಚ್ಚು ಕಟ್ಟಕ್ಕೆ ಅಂದರೆ ಹತ್ತು ರೂಪಾಯಿ ಮಾರು ಕಟ್ಟಕ್ಕೆ, ಜೊತೆಗೆ ಅವ್ರು ಬಿಡಿಸೋ ಕೂಲಿ ಎಲ್ಲ ಸೇರಿ ಮೂರು ಜನದ ಕೂಲಿ ಐನೂರು ರೂಪಾಯಿ, ಜೊತೆಗೆ ಇಷ್ಟು ಹೂವು ಕಟ್ಟಕ್ಕೆ ಒಂದೂವರೆ ಸಾವಿರ ರೂಪಾಯಿ.
ಹಾಂ,
ಇದನ್ನು ಮಾರಿದ್ರೆ ಅವ್ರಿಗೆ ಸಿಗೋದು ಎಷ್ಟೋ ಗೊತ್ತಿಲ್ಲ ನನಗೂ. ಯಾಕಂದರೆ ನೂರು ರೂಪಾಯಿಗೂ ಹೋಗ್ಬೋದು, ನೂರೈವತ್ತು ರೂಪಾಯಿಗೂ ಹೋಗ್ಬೋದು. ರೈತರು ಕಷ್ಟ. ಶುಂಠಿ ಕೀಳಕ್ಕೆ ಹೊಂಟ್ರು ನಮ್ಮ ದೊಡ್ಡಪ್ಪ.
ಏನ್ ಮಾಡ್ತೀಯಪ್ಪ?
ಏನು ಮಾಡೋಕ್ಕಾಗಲ್ಲ, ಶುಂಠಿ ಕೀಳಕ್ಕೆ ಹೋಗ್ಬೇಕಷ್ಟೇ. ನಾನು ಬರ್ತೀನಿ.
ಬಂದ್ರಿ ಇವ್ರು.
ಆಮೇಲೆ ಬಂದ ನೀವು ನೀವು ನೋಡಲೇ ಇಲ್ವಲ್ಲ.
ಚೆನ್ನಾಗಿದ್ದೀರಗು?
ಹ್ಞೂ ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ?
ನಾವು ಚೆನ್ನಾಗಿದ್ದೀವಪ್ಪ, ನೀವು ಚೆನ್ನಾಗಿದ್ದೀರಮ್ಮ?
ಹ್ಞೂ ಚೆನ್ನಾಗಿದ್ದೀನಿ.
ಬಾರಪ್ಪ ಇಷ್ಟ ರಂಜಿತಂಗಿ
ಏನು ಲಾಸ್ಟ್ ಟೈಮ್ ಬಂದಾಗ ಹ್ಞೂ
ಅಲ್ಲೇ ಇದ್ದು ಎರಡೂವೆ.
ಎಷ್ಟು ಚಿಕ್ಕ ಮರಿ ಇತ್ತು ನೋಡು ಲಾಸ್ಟ್ ಟೈಮ್ ಬಂದಾಗ.
ಹ್ಞೂ ಲಾಸ್ಟ್ ಟೈಮ್ ಬಂದಾಗ ಮರಿಗಳಿಲ್ಲ
ಒಂದೇ ಒಂದ ಎರಡ್ಕೋವೆ ಅದಕ್ಕೆ ಓಡ್ ಬಂದ ತಂಗಿ.
ನೋಡಿ. ನಾವೆಲ್ಲ ಸೊಪ್ಪನ್ನು ತಗೊಂಬಂದು ಬೆಳೀತ ಅಂದರೆ ತಿಂತೀವಲ್ಲ, ಇವರೆಲ್ಲ ಇಲ್ಲೇ ಬೆಳ್ಕೊತಾರೆ.
ಸೊಪ್ಪು ಮಾಡಿ
ಹ್ಞೂ
ಮಾರೋದು ದುಡ್ಡು ಬರ್ತದೆ, ಅದೊಂದು ಬೀಜ
ಅಮ್ಮ, ಹೊಂಗೆ ಎಣ್ಣೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕಣೋ.
ಅದು ಮರದಲ್ಲ, ಅದು ದುಡ್ಡು ಕಾಯಿ.
ಅದ್ರೊಳಗೆ ಬೀಜ ಐತಿ.
ಇದ್ರಲ್ಲೂ ಎಣ್ಣೆ ಮಾಡ್ತಾರ?
ಹಾಂ, ಹೊಂಗೆ ಎಣ್ಣೆ.
ಹಂಗೆ.
ಏನಕ್ಕೆ ಅದು ಯೂಸ್ ಮಾಡೋದು?
ಅದು ಒಳ್ಳೊಳ್ಳೆ ಔಷಧಿ ಬರ್ತದೆ. ಹ್ಞೂ, ಒಳ್ಳೊಳ್ಳೆ ಮೆಡಿಕಲ್ಗಳು. ಪ್ಯಾಂಟ್ ಇಕ್ಕಿದ್ಯಾ? ಏನು ಗುದಿಲ್ಲ ಕಟ್ರೆ ಏನು ಗುದಿತವೆ?
ಬರ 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 ಬರ.
ಬರಲಿಲ್ಲ, ಹೋಗ್ತಾ ಇದ್ದಿದೆ.
ಈಗ ಮಾಡಿದ್ಯಾ ನೋಡ್ದ ಅಲ್ಲರು ರಘು?
ಹಾಂ, ಹ್ಞೂ ಹ್ಞೂ ಈಗ ಅಲ್ಲಿ ಇದಾಕವ್ರೆ, ಶೆಡ್ ಹಾಕವ್ರೆ.
ಎಲ್ಲ ಗೊಂತ್ ಮಾಡ್ತಾರೆ, ನೋಡ್ಕೊ ಬಂದೆ. ಹಾ, ಇನ್ನು ಹಬ್ಬ ಹಬ್ಬ ನಾವು ಹಬ್ಬ ನಾಳೆಕೇನೋ ಹೋಯ್ತವೆ ಹೋಯ್ತವೆ ರಂಜು ದನ.
ಹೌದಾ?
ಸಖತ್ ಜನ ಸೇರ್ತದೆ.
ಓ, ನೀವು ಯಾವುದೋ ಜಾತ್ರೆ ಅಂತ ಹೇಳ್ತಿದ್ರಲ್ಲ, ಅದೇನಾ?
ಅದನ್ನೇ ಅದನ್ನೇ.